ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಬಿ ಎಡ್ ಸರ್ಕಾರಿ ಕೋಟಾದ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ದಾಖಲಾತಿ ಪರಿಶೀಲನೆ ಆರಂಭಗೊಂಡಿದೆ. ಈ ಸಂದರ್ಭದಲ್ಲಿ ಒನ್ is to to ಒಂದು ಅನುಪಾತ ಎರಡರಲ್ಲಿ ಬಿಡುಗಡೆ ಮಾಡಿರುವಂತಹ ಎಲಿಜಿಬಲ್ ಲಿಸ್ಟ್ನಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಸರ್ಕಾರಿ ಕೋಟಾದ ಬಿ ಎಡ್ ಸೀಟ್ ಸಿಗುತ್ತಾ ಅನ್ನುವಂತಹ ಸಂದೇಹ ತುಂಬಾ ಜನ ವಿದ್ಯಾರ್ಥಿಗಳಲ್ಲಿದೆ. ಈ ಕುರಿತಾದ ಸಮಗ್ರ ವಿಶ್ಲೇಷಣೆಯನ್ನ ಮಾಡುವುದರ ಜೊತೆಗೆ ಕಳೆದ ವರ್ಷದ ಫಲಿತಾಂಶದ ಜೊತೆಗೆ ಹೋಲಿಕೆ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಸೊ ಈ ವರ್ಷದ ಎಲಿಜಿಬಲ್ ಲಿಸ್ಟ್ನಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಸೀಟ್ ಸಿಗತ್ತಾ ಅಥವಾ ಯಾರಿಗೆ ಸಿಗತ್ತೆ, ಯಾಕೆ ಒನ್ is to two ಬಿಟ್ಟಿದ್ದಾರೆ, ಒನ್ is to ಟೂನ ಅರ್ಥ ಏನು ಇತ್ಯಾದಿ ಒಂದಷ್ಟು ಸಹಜ ಗೊಂದಲಗಳು ನಿಮ್ಮಲ್ಲಿ ಕೂಡ ಇರ್ಬೋದು. ಆ ಎಲ್ಲ ಗೊಂದಲಗಳಿಗೆ ಉತ್ತರ ನೀಡುವ ಪ್ರಯತ್ನವನ್ನ ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needsಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ನಿಮಗೆ ಈಗಾಗಲೇ ಗೊತ್ತಿದೆ, one is to two verification list for admission to two year B Ed course for the year two thousand twenty four twenty five ಅಂತ ಹೇಳಿ ಆರ್ಟ್ಸ್ನ ಲಿಸ್ಟ್ ಅನ್ನ ಸಪರೇಟ್ ಆಗಿ ಬಿಟ್ಟಿದ್ದಾರೆ. ಹಾಗೆ ಸೈನ್ಸ್ನ ಲಿಸ್ಟ್ ಅನ್ನ ಕೂಡ ಸಪರೇಟ್ ಆಗಿ ಬಿಟ್ಟಿದ್ದಾರೆ. B A, B Com, B B A ಇತ್ಯಾದಿ ಏನು ಬಿ ಕಾಮ್ ಮತ್ತೆ ಬಿ ಬಿ ಎ ಕೋರ್ಸ್ಗಳು ಇದಾವೆ, ಅವರನ್ನು ಕೂಡ ಇದರಲ್ಲಿ ಆಡ್ ಮಾಡಿರುವಂತದನ್ನು ನಾವು ಗಮನಿಸ್ತಾ ಇದ್ವಿ. ನೀವು ಈ ಆರ್ಟ್ಸ್ನ ಎಲಿಜಿಬಲ್ ಲಿಸ್ಟ್ ಅನ್ನ ಗಮನಿಸಿದ್ರಿ ಅಂತಂದ್ರೆ ಸುಮಾರು ಒಂದು ಸಾವಿರದ ಎರಡು ನೂರ ಮೂವತ್ತೆರಡು ಪುಟಗಳಿದಾವೆ. ಒಟ್ಟು ಇಪ್ಪತ್ತ್ ಮೂರು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳ ಲಿಸ್ಟ್ ಅನ್ನ ಬಿಡುಗಡೆ ಮಾಡಿದ್ದಾರೆ. ನಿಮ್ಗೆ ಗೊತ್ತಿರಬೇಕಿದು ಇಪ್ಪತ್ತ್ ಮೂರು ಸಾವಿರದ ಮುನ್ನೂರ ಅರವತ್ತಾರು ಜನ ವಿದ್ಯಾರ್ಥಿಗಳ ಲಿಸ್ಟ್ ಅನ್ನ ಈ ಒಂದು ಆರ್ಟ್ಸ್ನ ವಿಭಾಗದಲ್ಲಿ ಬಿಡುಗಡೆ ಮಾಡಿದ್ದಾರೆ. ಆದ್ಮೇಲೆ ಬಹಳ ಸ್ಪಷ್ಟವಾಗಿ ಇಲಾಖೆಯಲ್ಲಿ ಹೇಳ್ತಾ ಇದೆ ಏನು ಅಂತಂದ್ರೆ, this is the list of one is to two ಅಂತಂದ್ರೆ ಒಂದು ಸರ್ಕಾರಿ ಕೋಟದ ಸೀಟಿಗೆ ಇಬ್ಬರು ಜನ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ಈಗ ಲಿಸ್ಟ್ ಅನ್ನ ಬಿಟ್ಟಿದ್ದಾರೆ. ಸೊ ಅದರ ಅರ್ಥ ಏನು, ಇಬ್ಬರಲ್ಲಿ ಒಬ್ಬರಿಗೆ ಸೀಟ್ ಸಿಗುತ್ತೆ, ಇನ್ನೊಬ್ಬರಿಗೆ ಸಿಗಲ್ಲ ಅಂತ ಹೇಳಿ. ಸರ್ಕಾರಿ ಕೋಟಾದ ಬಿ ಎಡ್ ಸೀಟಿಗೆ ಸಂಬಂಧಪಟ್ಟಂತೆ ಸುಮಾರು ಹದಿನೆಂಟು ಸಾವಿರ ಸೀಟುಗಳು ಕರ್ನಾಟಕದಲ್ಲಿದ್ದಾವೆ, ಸೈನ್ಸ್ ಮತ್ತೆ ಆರ್ಟ್ಸ್ನವ್ರಿಗೆ ಸೇರಿ. ಸೊ ಈಗ ಒನ್ is to two ಅಂತಂದ್ರೆ ಇಪ್ಪತ್ಮೂರು ಸಾವಿರ ಏನಿದಾವೆ, ಇಪ್ಪತ್ಮೂರು ಸಾವಿರ ಡಿವೈಡೆಡ್ ಬೈ ಎರಡನ್ನ ಮಾಡ್ರಿ, ಎಷ್ಟು ಬರುತ್ತೆ? ಸುಮಾರು ಹನ್ನೊಂದುವರೆ ಸಾವಿರ. ಸೊ ಆರ್ಟ್ಸ್ನವ್ರಿಗೆ ಇರುವಂತಹ ಸೀಟುಗಳೆಷ್ಟು? ಹನ್ನೊಂದುವರೆ ಸಾವಿರ ಮಾತ್ರ. ಈಗ ಬಿಟ್ಟಿರುವಂತಹ ಲಿಸ್ಟ್ ಎಷ್ಟಿದೆ? ಇಪ್ಪತ್ಮೂರು ಸಾವಿರದ ಮುನ್ನೂರಕ್ಕೂ ಅಧಿಕ ಇದೆ. ಸೊ ಅದರ ಅರ್ಥ ಏನು, ಇಬ್ಬರಲ್ಲಿ ಒಬ್ಬರಿಗೆ ಸೀಟ್ ಸಿಗುತ್ತೆ, ಇನ್ನೊಬ್ಬರಿಗೆ ಸಿಗಲ್ಲ. ಇದು ಕಹಿಯಾದರೂ ನೀವು ಅಕ್ಸೆಪ್ಟ್ ಮಾಡಲೇಬೇಕು. ನಾನಿಲ್ಲಿ ನಿಮ್ಮನ್ನ ಡಿಮೋಟಿವೇಟ್ ಮಾಡ್ತಾ ಇಲ್ಲ, ಇನ್ಫ್ಯಾಕ್ಟ್ ರಿಯಾಲಿಟಿಯನ್ನ ಹೇಳ್ತಾ ಇದ್ದೀನಿ. ಒಂದು ಸರ್ಕಾರಿ ಕೋಟಾದ ಸೀಟಿಗೆ ಇಬ್ಬರನ್ನ ಆಯ್ಕೆ ಮಾಡಿದ್ದಾರೆ. ಅದರಲ್ಲಿ ಯಾರು ಟಾಪ್ ಮೆರಿಟ್ ಇದ್ದಾರೆ ಇಬ್ಬರಲ್ಲಿ ಒಬ್ರು, ಅವರಿಗೆ ಸೀಟ್ ಸಿಗತ್ತೆ. ಇಪ್ಪತ್ಮೂರು ಸಾವಿರದಲ್ಲಿ ಹನ್ನೊಂದುವರೆ ಸಾವಿರ ಜನ ಯಾರು ಟಾಪ್ ಮೆರಿಟ್ ಅಲ್ಲಿ ಬರ್ತಾರೆ, ಯಾರ್ದು ಡಾಕ್ಯುಮೆಂಟ್ ಸಕ್ಸಸ್ಫುಲ್ ಆಗಿ ವೆರಿಫೈ ಆಗುತ್ತೆ, ಸೊ ಅಂಥವ್ರನ್ನ ಇಲ್ಲಿ ಪರಿಗಣಿಸಿ ಪ್ರವೇಶಾತಿಗೆ ಅವಕಾಶವನ್ನ ಕಲ್ಪಿಸ್ಕೊಡ್ತಾ ಇದ್ದಾರೆ. ಸೊ ನೀವೇನ್ ಮಾಡ್ತಾ ಇದ್ದೀರಿ, ತುಂಬಾ ಜನ ಕೆಲವೊಬ್ರದ್ದು ಅರವತ್ ಪರ್ಸೆಂಟೇಜ್ ಆಗಿದೆ, ನನಗೂ ಕೂಡ ಸೀಟ್ ಸಿಗುತ್ತಾ? ಸೊ ಸಾಮಾನ್ಯವಾಗಿ ಇದು ಜಿಲ್ಲೆ ಮೇಲೆ ಡಿಪೆಂಡ್ ಆಗುತ್ತೆ. ಪ್ರತಿ ಜಿಲ್ಲೆಯಲ್ಲೂ ಕೂಡ ನೀವೇನು ಆಯ್ಕೆ ಮಾಡ್ಕೊಂಡಿರ್ತೀರಿ ಆ ಜಿಲ್ಲೆಯ ಡಯಟ್ನ ವ್ಯಾಪ್ತಿಯಲ್ಲಿ ನೀವು ಆಯ್ಕೆ ಮಾಡಿಕೊಂಡಂತಹ ಕಾಲೇಜುಗಳ ಆಧಾರದ ಮೇಲೆ ನಿಮ್ಮ ಒಂದು ಸೆಲೆಕ್ಷನ್ ನಿರ್ಧಾರ ಆಗುತ್ತೆ. ಆದಾಗ್ಯೂ ಕೂಡ ಇಲ್ಲಿ ಒಂದು ರಿಯಾಲಿಟಿಯನ್ನು ನೀವು ಅರ್ಥ ಮಾಡಿಕೊಳ್ಳಲೇಬೇಕು. ಏನು ಅಂತಂದ್ರೆ, ಇಲ್ಲಿರುವಂತಹ ಸರ್ಕಾರಿ ಕೋಟಾದ ಸೀಟುಗಳಿಗೆ ಇಬ್ಬರಲ್ಲಿ ಒಬ್ಬರಿಗೆ ಸಿಗುತ್ತೆ, ಇನ್ನೊಬ್ಬರಿಗೆ ಸಿಗಲ್ಲ, ಅವ್ರು ಹೊರಗೆ ಹೋಗ್ತಾರೆ ಅನ್ನೋದು ಕೂಡ ನಿಮ್ಗೆ ಇಲ್ಲಿ ಕನ್ಫರ್ಮ್ ಇರಬೇಕು. ಅದು ಇಪ್ಪತ್ಮೂರು ಸಾವಿರದಲ್ಲಿ ಅರ್ಧ ಜನ ಯಾರು ಹೊರಗೆ ಹೋಗ್ತಾರೆ ಅನ್ನೋದು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಅಲ್ಲಿ ಕೆಲವು ಜನ ಫೇಲ್ ಆಗ್ತಾರೆ, ಕೆಲವರು ಫೇಕ್ ಅಪ್ಲೋಡ್ ಮಾಡಿರ್ತಾರೆ, ಅಲ್ಲಿ ಕೆಲವು ಜನ ರಿಜೆಕ್ಟ್ ಆಗಿ ಹೊರಗೆ ಹೋಗ್ತಾರೆ, ಇನ್ನು ಕೆಲವು ಜನ ಮೆರಿಟ್ ಅಲ್ಲಿ ಬರಲ್ಲ, ಇನ್ನು ಕೆಲವು ಜನ ಸುಮ್ ಸುಮ್ನೆ ಏನೇನೋ ಎನ್ ಎಸ್ ಎಸ್ ಇಲ್ಲ ಅಂದ್ರೂ ಎನ್ ಎಸ್ ಎಸ್ ಇದೆ, ಸ್ಪೋರ್ಟ್ಸ್ ಇಲ್ಲ ಅಂದ್ರೂ ಸ್ಪೋರ್ಟ್ಸ್ ಇದೆ ಅಂತ ಹಾಕ್ತಾರೆ, ಕನ್ನಡ ಮಾಧ್ಯಮ ಇಲ್ಲ ಅಂದ್ರೂ ಕೂಡ ಇದೆ ಅಂತ ಹಾಕ್ತಾರೆ. ಹಂಗೆ ಕೆಲವು ಜನ ರಿಜೆಕ್ಟ್ ಆದ್ರೆ ಇನ್ನೂ ಕೆಲವು ಜನರು ಮೆರಿಟ್ ಲಿಸ್ಟ್ ನಲ್ಲಿ ಬರಲಾರದೆ ಈ ಸೀಟಿನಿಂದ ವಂಚಿತರಾಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಸಾಮಾನ್ಯವಾಗಿ ಎಪ್ಪತ್ತಕ್ಕಿಂತ ಅಧಿಕವಿರುವ ಪರ್ಸೆಂಟೇಜ್ ಇರುವಂತಹ ವಿದ್ಯಾರ್ಥಿಗಳಿಗೆ ಏನು ತೊಂದರೆ ಆಗೋದಿಲ್ಲ. ಕೆಲವೊಮ್ಮೆ ಕಾಂಪಿಟೇಷನ್ ಹೆಚ್ಚಾಗೋದು ಎಲ್ಲಿ ಅಂದ್ರೆ ಐವತ್ತರಿಂದ ಅರವತ್ತೈದು ಪರ್ಸೆಂಟೇಜ್ ಇರುವಂತಹ ವಿದ್ಯಾರ್ಥಿಗಳು ಅಧಿಕವಾಗಿರ್ತಾರೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಕಾಂಪಿಟೇಷನ್ ಹೆಚ್ಚಾಗುತ್ತೆ. ಒಂದು ಅತ್ಯಂತ ಸ್ಪಷ್ಟವಾಗಿ ನಿಮ್ಗೆ ಗೊತ್ತಿರಲಿ, ಅದು ಸೈನ್ಸ್ ಆಗ್ಲಿ ಅಥವಾ ಆರ್ಟ್ಸ್ ಲಿಸ್ಟ್ ಆಗ್ಲಿ, ಎರಡರಲ್ಲೂ ಕೂಡ ಒನ್ is to two list ಅನ್ನ ಬಿಟ್ಟಿದ್ದಾರೆ. ಇಲ್ಲಿ ನಾವೇನ್ ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ, ಸೊ ಒನ್ is to two ಅಂತಂದ್ರೆ ಒಂದ್ ಸೀಟಿಗೆ ಇಬ್ಬರನ್ನ ಬಿಟ್ಟಿದ್ದಾರೆ, ಅದರಲ್ಲಿ ಟಾಪ್ ಮೆರಿಟ್ ಇದ್ದವ್ರಿಗೆ ಸಿಗುತ್ತೆ, ಎಲ್ಲರಿಗೂ ಸೀಟ್ ಸಿಗುತ್ತೆ ಅಂದ್ರೆ ನೋ. ನಿಮ್ಗೆ ಯಾರಾದ್ರೂ ಎಲ್ಲರಿಗೂ ಸೀಟ್ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ it's completely fake. ಆ ರೀತಿ ಸಿಗಂಗಿಲ್ಲ. Because ಅವ್ರು ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿದ್ದಾರೆ, ಆಲ್ರೆಡಿ ಬಿಟ್ಟಿರೋದು ಇಪ್ಪತ್ಮೂರು ಸಾವಿರ ಜನದ ಲಿಸ್ಟು, ಸೀಟ್ಗಳಿರೋದು ಆರ್ಟ್ಸ್ನವರಿಗೆ ಹನ್ನೊಂದುವರೆಯಿಂದ ಹನ್ನೆರಡು ಸಾವಿರ ಇದಾವೆ, ಸೈನ್ಸ್ನವರಿಗೆ ಐದರಿಂದ ಆರು ಸಾವಿರ ಇದಾವೆ. ಸೊ ಹೀಗಿರುವಾಗ ಪ್ರತಿಯೊಬ್ಬ ಅಭ್ಯರ್ಥಿಗೂ, ಎಲಿಜಿಬಲ್ ಲಿಸ್ಟ್ನಲ್ಲಿರುವಂತಹ ಪ್ರತಿಯೊಬ್ಬ ಅಭ್ಯರ್ಥಿಗೂ ಕೂಡ ಸೀಟ್ ಸಿಗೋದಿಲ್ಲ. ಇಲ್ಲಿ ಯಾರನ್ನು ಡಿಮೋಟಿವೇಟ್ ಮಾಡ್ತಾ ಇಲ್ಲ ಅನ್ನೋ ಅನ್ನೋದನ್ನ ನೀವು ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾಗತ್ತೆ. ಸೊ ಅದೇನೇ ಆಗಿದ್ರು ಕೂಡ ನಿಮಗೆ ಈ ರಿಯಾಲಿಟಿ ಗೊತ್ತಿರಲಿ ಅಂತ ಹೇಳಿ ಇದನ್ನ ಮುಚ್ಚಿಡೋದ್ರಲ್ಲಿ ಅರ್ಥ ಇಲ್ಲ. ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಟಾಪ್ ಮೆರಿಟ್ ಅಲ್ಲಿ ಇರುವಂತವ್ರು ನಿಮ್ಮ ಸೀರಿಯಲ್ ನಂಬರ್ ಏನಾದರೂ ಬಹಳ ದೂರ ಇತ್ತು ಅಂದ್ರೆ, ನಿಮ್ಮ ಸೀರಿಯಲ್ ನಂಬರ್ ಹದಿನೈದು ಸಾವಿರ ಹದಿನೆಂಟು ಸಾವಿರಕ್ಕಿಂತ ಹೆಚ್ಚಿತ್ತು ಅಂತಂದ್ರೆ, ನೀವೆಲ್ಲಾದ್ರೂ ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಮಾಡ್ತೀರಿ, ನಿಮ್ಗೆ ನೀಡಿದೆ, ಅಗತ್ಯ ಇದೆ, ಮಾಡ್ಲೇಬೇಕು ಅನ್ನುವಂಥ ಅನಿವಾರ್ಯತೆ ಇದೆ ಅಂದ್ರೆ ಹದಿನೈದು ಸಾವಿರದ ಮುಂದೆ ಏನು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಇದೆ ಅಂಥವರಿಗೆ ಸೀಟ್ ಸಿಗೋ ಸಾಧ್ಯತೆ ತುಂಬಾ ಕಡಿಮೆ ಇರುತ್ತೆ. Because ಇದನ್ನ ಅವರು ಮೆರಿಟ್ ಆಧಾರದ ಮೇಲೆ, ರೋಸ್ಟರ್ ಆಧಾರದ ಮೇಲೆ ಲಿಸ್ಟ್ ಅನ್ನ ಬಿಟ್ಟಿರ್ತಾರೆ. ನಿಮ್ಮ ಮೆರಿಟ್ ಲಿಸ್ಟ್ ಹದಿನೆಂಟು ಸಾವಿರ ಇದೆ, ಇಪ್ಪತ್ತು ಸಾವಿರ ಇದೆ, ಇಪ್ಪತ್ತೆರಡು, ಇಪ್ಪತ್ಮೂರು ಸಾವಿರ ಇದೆ ಅಂದ್ರೆ ಸೀಟ್ ಸಿಗಲ್ಲ ಅಂತ ನಾ ಹೇಳ್ತಾ ಇಲ್ಲ, ಚಾನ್ಸಸ್ ಕಡಿಮೆ ಇರುತ್ತೆ. ನೀವು ಯಾವುದೇ ಒಂದು ಕಾರಣಕ್ಕೂ ಯಾವುದೇ ಒಂದು ನಿಮ್ಮ ಸೇಫ್ಟಿಗಾಗಿ ಯಾವುದಾದ್ರೂ ಕಾಲೇಜಲ್ಲಿ ನೀವು ಮ್ಯಾನೇಜ್ಮೆಂಟ್ ಸೀಟನ್ನು ಕೂಡ ಹೇಳಿಡ್ತೀರಿ ಅಂದ್ರೆ ಹೇಳಿಡ್ಬಹುದು. ಆಮೇಲೆ ನಮ್ಗೆ ಗೊತ್ತಾಗ್ಲಿಲ್ಲ, ನಮ್ಗೆ ಸೀಟ್ ಸಿಗತ್ತೆ ಅನ್ಕೊಂಡಿದ್ವಿ, ಯಾರೂ ಹೇಳಿಲ್ಲ ಅಂತ ರಿಗ್ರೆಟ್ ಮಾಡ್ಕೊಳಕ್ ಹೋಗ್ಬೇಡಿ. ಸೊ ಇವಾಗಲೇ ಹೇಳ್ತಾ ಇದ್ದೀನಿ, ಹಂಗಿರುತ್ತೆ. ಹಾಗಾಗಿ ಒನ್ is to two ಅದ ಅರ್ಥವನ್ನು ನಿಮಗೆ ತಿಳಿಸಿದ್ದೀನಿ ಅಂತ ಭಾವಿಸ್ಕೊಳ್ತೀನಿ. ಸೊ ಈ ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಳ್ತೀನಿ. ಯಾರೆಲ್ಲ ಎಲಿಜಿಬಲ್ ಲಿಸ್ಟ್ನಲ್ಲಿದ್ದಾರೆ ನಿಮ್ಮ ಸ್ನೇಹಿತರು, ಅವ್ರಿಗೂ ಕೂಡ ಈ ರಿಯಾಲಿಟಿಯ ಮಾಹಿತಿನ ಅರ್ಥ ಮಾಡಿಸಿ ಅಂತ ಹೇಳ್ತಾ ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.